ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಬ್ಬ ಸಂಬಳ ವ್ಯಕ್ತಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು. ಸೂಪರ್ ಸ್ಟಾರ್ ನನ್ನ ಕಾಲಿಗೆ ಬಿದ್ದಿದ್ದಾರೆ. ಅದಕ್ಕೆ ನಾನು ಇವತ್ತು ವರ್ಲ್ಡ್ ಸೂಪರ್ ಸ್ಟಾರ್. ಆಮೇಲೆ ಅದು ಅಲ್ಲದೆ ನಾನು ಸಾಯಗಂಟ ಸಂದೇಶ್ ಹೋಟೆಲ್ಲೇ ಸಾಯೋದು. ನಾನು ಬೇರೆ ಯಾವ ಹೋಟ್ಲಿಗೂ ಹೋಗಲ್ಲ. ಯಾಕಂದ್ರೆ ನಾನು ಕಷ್ಟದಲ್ಲಿದ್ದರೆ. ನಾನು ಇವತ್ತಿಗೆ ಒಂದು 8010 ದಿನ, 8010 ದಿನಗಳು ನಿರಂತರ ಸೇವೆ ಮಾಡ್ತಾಯಿದ್ದೀನಿ. ಇದನ್ನು ನಾನು ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ world super star non stop working ಅಂದರೆ ನನ್ನ ಫೋಟೋ ಬರ್ತದೆ. ಇಲ್ಲ ಅಂದರೆ ವರ್ಲ್ಡ್ ರೆಕಾರ್ಡ್ ಎಂ ಎಲ್ ಶಿವಪ್ರಕಾಶ್ ಅಂದರೆ ಇವತ್ತು ಬಂದಿದ್ದು. ನಾನು ಮೂಲತಃ ಕಲಾವಿದ. ಭರತನಾಟ್ಯ ಡಿಪ್ಲೊಮಾ ಮಾಡೋದು, ಜೂನಿಯರ್ ಆರ್ಟಿಸ್ಟಾಗಿ ಸಿನಿಮಾದವರಿಂದ ಹೋಗೋದು, ಆ್ಯಕ್ಟಿಂಗ್ ಚಾನ್ಸ್ ಕೇಳೋದು, ಎಲ್ಲ ಡೈರೆಕ್ಟರ್ಗಳು ಕಾಲು ಕಟ್ಟೋದು, ಎಲ್ಲ ಸಿನಿಮಾದವರಿಂದ ಕೇಳೋದು, 50 ರೂಪಾಯಿ ಜೂನಿಯರ್ ಆರ್ಟಿಸ್ಟ್ ಕೆಲಸ ಮಾಡ್ಕೊಂಡು ಬರೀ ಸಿನಿಮಾ ಹುಚ್ಚು ತಿರುಗ್ತಾ ಇದ್ದವನು ನಾನು. 65 ಇಯರ್ಸ್ ನಾವು. I could not able to work, still I have to work because I have to maintain my record. So some people are recognizing me, honour me and proudly telling me. So many people are telling I am a waste body, I am unemployed. Now everybody telling you are superstar, you are lucky man. Pratap Gowda, ನನ್ನ ಮಗಳು ಸಿಂಧುಶ್ರೀ, ನನ್ನ ಅಳಿಯ ಸಚಿನು, ನನಗೆ ಮೊಮ್ಮಗ ಬಂದಿದ್ದಾನೆ ಯುಗನ್ ಗೌಡ. ನಮ್ಮ ಸಂಸಾರ ತುಂಬ ಚೆನ್ನಾಗಿದೆ. ನಾನು ಸೆಪ್ಟೆಂಬರ್ 7ಕ್ಕೆ 22 ವರ್ಷ ರಜೆ ಇಲ್ಲದೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ವರ್ಲ್ಡ್ ರೆಕಾರ್ಡ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು ಸ್ವಂತ ನಾನು ಮಾಡೋ ರೆಕಾರ್ಡು. ನನ್ನ ಸಂಸಾರ ಸಾಕೋಕ್ಕೋಸ್ಕರ ಸಂದೇಶ್ ನಾಗರಾಜವರು ನನಗೆ ಅವಕಾಶ ಕೊಟ್ಟರು. ಅವ್ರ ಮಗ ಸಂದೇಶ್ ಅವರು ನನ್ನ ನೋಡಿಕೊಂಡ್ರು. ಪ್ರತಿ ಒಂದು ವರ್ಷ ಒಂದೊಂದು ಲಕ್ಷ ನನಗೆ ಉತ್ತೇಜನ ಮಾಡೋಕ್ಕೋಸ್ಕರ ಕೊಡ್ತಾಯಿದ್ರು. ಇದ್ರ ಪ್ರಕಾರ ನಾನು 22 ವರ್ಷ ರಜೆ ಇಲ್ಲದೆ ಕೆಲಸ ಮಾಡಿದ್ದೀನಿ. ಇದು ನಮ್ಮ ತಂದೆ KEBಲಿದ್ದರು, ನಮ್ಮ ತಾಯಿ ಸ್ಟಾಫ್ ನರ್ಸ್ ಆಗಿದ್ದರು. ನಾವು 4 ಜನ, ನಾನೇ ಮೊದಲನೇವನು. ಬೇರೆ ಯಾವುದೂ ವೃತ್ತಿ ಸಿಕ್ಕಲಿಲ್ಲ. ನಾನು M.Com ಮಾಡಿ, ಟೈಪಿಂಗ್ ಎರಡು ಸೀನಿಯರ್ ಮಾಡಿ, ಭರತನಾಟ್ಯ ಡಿಪ್ಲೊಮಾ ಮಾಡಿ, ನಾನಾ ಥರ ಕಷ್ಟಪಟ್ಟೆ, ಯಾವುದೂ ಸಿಗಲಿಲ್ಲ. ಈ ಹೋಟೆಲ್ ಉದ್ಯಮದಲ್ಲಿ ನನಗೆ ಯಾರೋ ನನಗೆ ಹೆಣ್ಣು ಕೊಟ್ಟಂಥ ಮಾವ ಗೋಪಾಲ್ ಅನ್ನೋರು ಕರ್ಕೊಬಂದು ಕಿಂಗ್ಸ್ ಕೋರ್ಟ್ ಹೋಟ್ಲು ಫಸ್ಟು ಸೇರಿಸಿದ್ರು. ಅಲ್ಲಿ ನಾನು ಅವರು ಪಾಪ ನನಗೆ ಅವಕಾಶ ಮಾಡಿಕೊಟ್ಟು ಟ್ರಾವೆಲ್ಸ್ ಮ್ಯಾನೇಜರ್ ಮಾಡಿದ್ರು. ಅಲ್ಲಿ ತುಂಬ ಜನಗಳ ಸಂಪರ್ಕ ಮಾಡಿ ತುಂಬ ಫೇಮಸ್ ಆಗಿದ್ದೆ. ಆನಂತರ ಕಾರಣದಿಂದ ನಾನು ಫೇಮಸ್ ಜಾಸ್ತಿಯಾಗಿ ನನಗೂ ಅವ್ರಿಗೂ ಆಗಿ ಬರಲಿಲ್ಲ. ಆಮೇಲೆ ಸಂದೇಶ್ ನಾಗರಾಜ್ ಅವ್ರ ಮಗ ಸಂದೇಶ್ ಅವರು ನನ್ನ ಒಂದು ಜಾಣ್ಮೆ ನೋಡಿ, ನನ್ನ ಚಾಕಚಕ್ಯತೆ ನೋಡಿ, ನನ್ನ ಕರ್ಕೊಬಂದು ನಾನು ಸಾಕ್ತೀನಿ ಅಂತೇಳಿ ನಾನು ಭರವಸೆ ಕೊಟ್ಟು, ನಾನು ಸಂಸಾರದಲ್ಲಿ ಭಾರಿ ಕಷ್ಟ ಅನುಭವಿಸ್ಕೊಳ್ಳೋ ಟೈಮಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳು, ಕೆಲಸ ಇರಲಿಲ್ಲ, ನಿರುದ್ಯೋಗಿ ಟೈಮಲ್ಲಿ ಸಂದೇಶ್ ದಿ ಪ್ರಿನ್ಸಲ್ಲಿ ಸೇರಿಕೊಂಡೆ 7/9/2003ಲಿ. ಮತ್ತು ಇವತ್ತಿನ ಗಂಟನೂ ನಾನು ರಜೆ ಇಲ್ಲದೆ ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದಕ್ಕೆ ಪ್ರೇರಕವಾಗಿ ಸಂದೇಶ್ ನಾಗರಾಜ್ ಅವರು ನನಗೆ ಪ್ರತಿ ವರ್ಷ ಒಂದೊಂದು ಲಕ್ಷ ಕೊಡ್ತಾಯಿದ್ದಾರೆ ನಮ್ಮ ಮನೆಗೆ. ಇದರಿಂದ ನಮಗೆ ಅನ್ನದಾನಿ ಸುಖೀನ ಭವ ಅಂತ ಸಂದೇಶ್ ನಾಗರಾಜ್ ಅವರು ಕಾಪಾಡ್ತಾಯಿದ್ದಾರೆ. ಪ್ರತಿ ವರ್ಷ ಕೊಡ್ತಾರೆ. ನಾನು ರಜೆ ಇಲ್ಲದೆ ಮಾಡ್ತೀನಿ. ಅದಕ್ಕೆ ಸಂಬಳ ಅಲ್ಲದೇ ಪ್ರತಿ ವರ್ಷವೂ ನನಗೆ 1 ಲಕ್ಷ ರೂಪಾಯಿ ಗಿಫ್ಟಾಗಿ ಕೊಡ್ತಾರೆ, ಫ್ರೀ ಕೊಡ್ತಾರೆ. ಏನಕ್ಕೆ ಅಂದರೆ ನಾನು ನಿರಂತರವಾಗಿ ರಜೆ ಇಲ್ಲದೆ ಕೆಲಸ ಮಾಡ್ತೀನಿ, ಅದಕ್ಕೆ ನಾನು ಒಬ್ಬನಿಗೇನೆ. ನನ್ನ ಬಡತನ ಈ ಥರ ಮಾಡ್ತೀವಿ. ಮತ್ತು ನಾನು ನಿರುದ್ಯೋಗಿಯಾಗಿ ಭಾಳಷ್ಟು ವರ್ಷ ನಾನು ಬೀದಿ ಬೀದಿ ಕೆಲಸಕ್ಕಾಗಿ ಅಲೆದಿದ್ದೀನಿ. ನಾನು ಸುಮಾರು ಜನ ಕಾಲುಗಳು ಕಟ್ಟಿದ್ದೀನಿ ನಾನು, ಎಲ್ಲೂ ಕೆಲಸ ಸಿಗಲಿಲ್ಲ. ಮತ್ತು ಬಡತನದ ಬೇಗೆ ಬೇರೆ, ದಾಹ ಬೇರೆ. ಅದು ನೀಗ್ಸೋಕ್ಕೆ ಯಾರೊಬ್ಬರು ಪುಣ್ಯಾತ್ಮ ಸಿಗ್ತಾರಾ ಅಂತೇಳಿ ಹುಡುಕ್ತಾ ಇದ್ದೆ. ಆಗ ಸಂದೇಶ್ ನಾಗರಾಜ್ ಅವರು ಸಿಕ್ಕಿದ್ರು. ಅವ್ರ ಮಗ ಒಂದು ದೇವ್ರ ಸ್ವರೂಪದಲ್ಲಿ ಸಂದೇಶ್ ಅವ್ರು ನನ್ನನ್ನು ಕರ್ಕೊಬಂದು ನನ್ನ ಕೆಲಸಕ್ಕೆ ಸೇರಿಸಿ ನಾನು ಈ ಲೆವೆಲ್ಗೆ ಬೆಳೆಸಿದ್ದಾರೆ. ಇವತ್ತು ನಾನು ಈ ಲೆವೆಲ್ ಬರೋಕ್ಕೆ ಕಾರಣ ಡೈರೆಕ್ಟಾಗಿ ಸಂದೇಶ್ ನಾಗರಾಜ್, ಸಂದೇಶ್ ಅವರೇ ಕಾರಣ. ಕಿಂಗ್ಸ್ ಕೋರ್ಟ್ ಅವರು, ವಿವೇಕ್ ಅವರು ನಿರುದ್ಯೋಗಿ ಆಗಿರೋನಿಗೆ ಎಂ.ಕಾಮ್ ಓದಿ ಬೀದಿ ಬೀದಿ ತಿರುಗ್ತಿದ್ದವನಿಗೆ ಕರೆಸಿ ನನಗೆ ತಂದೆ ಸ್ವರೂಪವಾಗಿ, ನನ್ನ ಮಗನ ಸ್ವರೂಪವಾಗಿ, ಸ್ವಂತ ಮಗನ ರೀತಿಯಲ್ಲಿ ನನ್ನ ಸಾಕಿ ಬೆಳೆಸಿದ್ರು. ನನ್ನ ಒಂದು ಬೆಳವಣಿಗೆಯನ್ನು ಸಹ ಸಹಿಸದೆ ಜನಗಳು ನನ್ನ ಅವರಿಂದ ದೂರ ಮಾಡಿದ್ರು. ಅದನ್ನು ಅರಿತು ಸಂದೇಶ್ ನಾಗರಾಜ್ ಅವ್ರ ಮಗ ನನ್ನನ್ನು ಕರ್ಕೊಂಡೋಗಿ ಇಲ್ಲಿ ಸೇರಿಸಿದ್ರು. ನಾನು ಅವರು ದೂರ ಆದವು, ನಾನು ವಿವೇಕ್ ಅವರು. ಅದನ್ನು ನನ್ನ ಒಂದು ಚಾಣಕ್ಯತೆ, ಚಾಚಕತೆ, ರಾಜ್ಕುಮಾರು, ವಿಷ್ಣುವರ್ಧನು, ರಜನಿಕಾಂತು ಎಲ್ಲರಿಗೂ ನಾನೇ ಸರ್ವಿಸ್ ಮಾಡಿದ್ದೀನಿ. ನಾನು Kannada, Tamil, Telugu, Hindi, Malayalam, German, French, Italy ಇಷ್ಟು ಮಾತಾಡ್ತೀನಿ. ಇದೆಲ್ಲ ಜನಸಂಪರ್ಕ. ತೆಲುಗು ಮೊದಲಿಂದ ಬರ್ತಾಯಿತ್ತು, ತಮಿಳು ಬರ್ತಾಯಿತ್ತು. ಇದು ಹೆಂಗೆ ಕಲಿತೆ ಅಂದರೆ ಇದು ಸಿನಿಮಾಗಳು ನೋಡಿ, MG Ramachandran picture ನೋಡಿ ತಮಿಳು ಕಲಿತೆ. ತೆಲುಗು ನಮ್ಮ ಅಕ್ಕಪಕ್ಕ ಮನೆಯವರಿಂದ ಕಲಿತೆ. ನಾನು ಚಿಕ್ಕವನಾಗಿದ್ದಾಗ ನಾನು ತೆಲುಗು ನಮ್ಮ ರಿಲೇಷನ್ ಮನೆಗಳಲ್ಲಿ ನಾನು ಒಂಥರ ಮನೆ ಕೆಲಸದ ಒಂಥರ ಉಳ್ಕೋತಾ ಇದ್ದೆ. ಅವಾಗ ಅವ್ರ ಹತ್ರ ತೆಲುಗು ಕಲಿತೆ. ಈ ಫ್ರೆಂಚು, ಜರ್ಮನ್ ಇವೆಲ್ಲ ಕಲ್ತದ್ದು ಎಲ್ಲಿಂದ ಅಂದರೆ ಈ ಹೋಟ್ಲ್ ಸೇರಿದ ಮೇಲೆ, ಕಿಂಗ್ಸ್ ಕೋರ್ಟ್ ಹೋಟ್ಲು ಮೇಲೆ ಸೇರಿದಾಗ ಇಟಲಿ, ಸ್ಪೈನ್ ಕಲಿತೆ. ಸಂದೇಶ್ ಪ್ರಿನ್ಸು ಸೇರಿದ ಮೇಲೆ ಜರ್ಮನ್, ಫ್ರೆಂಚ್ ಕಲಿತೆ. ನನಗೆ ಕೆಲಸ ಸಿಕ್ಕಿದಾಗ ಕೆಲಸ ಕೊಡಿಸ್ತೀನಿ ಕೊಡ್ತೀನಿ ಅಂತೇಳಿ ನನಗೆ ಮದುವೆ ಮಾಡಿದವರು ಗೋಪಾಲ್ ಅಂತ, ಕನ್ಯಾಗೌಡ ಕೊಪ್ಪಳು ಕುಂಟೆ ಸಿದ್ದಣ್ಣವ್ರ ಮಗ ಗೋಪಾಲ್ ಅವರು ನನಗೆ ಭರವಸೆ ಕೊಟ್ಟು ಕೆಲಸ ಕೊಡಿಸ್ತೀನಿ ಅಂತೇಳಿ ಹೆಣ್ಣು ಕೊಟ್ಟರು. ಅದೇ ಥರ ನನಗೆ ಕಿಂಗ್ಸ್ ಕೋರ್ಟ್ ವಿವೇಕನವ್ರನ್ನ ಪರಿಚಯ ಮಾಡಿದ್ರು. ಅದಕ್ಕೂ ಮುಂಚೆ ಈ ಗೋಪಾಲ್ ಅವರು ಯಾವ ಥರ ಪರಿಚಯ ಆದರು ನಮ್ಮ ಮಾವ ಅಂದರೆ, ಶೀಲಾ ಶ್ರೀಧರ್ ಅಂತ ಭರತನಾಟ್ಯ ಡಿಪ್ಲೊಮೊ ಟೀಚರ್ ಆಗಿದ್ದರು. ನಾನು ಅವ್ರಿಗೆ ಶಿಷ್ಯ. ನನಗೆ ಭರತನಾಟ್ಯ ಸ್ಕೂಲು ಮೈಸೂರು ಗಂಗೋತ್ರಿಯಲ್ಲಿ ಲಲಿತಕಲಾ ಕಾಲೇಜಲ್ಲಿ ಭರತನಾಟ್ಯ ಡಿಪ್ಲೊಮೊ ಮಾಡಿದ್ದೀನಿ ನಾನು. ಆವಾಗ ಆ ಮೇಡಮ್ನವರು ನಿಮಗೆ ಒಂದು ಹೆಣ್ಣು ನನ್ನ ಕಡೆ ಗೊತ್ತಿರೋರು ಇದ್ದಾರೆ, ದಯವಿಟ್ಟು ಮದುವೆ ಮಾಡಿ ಅಂತ ಹೇಳಿದ್ರು. ಅಲ್ಲಿಂದ ನನ್ನ ಪರಿಚಯ ಆಯಿತು ಸರ್. ಅನಿರೀಕ್ಷಿತವಾಗಿ ಬಂದದ್ದು. ನಾನು ಮೂಲತಃ ಕಲಾವಿದ. ಭರತನಾಟ್ಯ ಡಿಪ್ಲೊಮೊ ಮಾಡೋದು, ಜೂನಿಯರ್ ಆರ್ಟಿಸ್ಟಾಗಿ ಸಿನಿಮಾದವರಿಂದ ಹೋಗೋದು, ಆ್ಯಕ್ಟಿಂಗ್ ಚಾನ್ಸ್ ಕೇಳೋದು, ಎಲ್ಲ ಡೈರೆಕ್ಟರ್ಗಳು ಕಾಲು ಕಟ್ಟೋದು, ಎಲ್ಲ ಸಿನಿಮಾದವರಿಂದ ಕೇಳೋದು, 50 ರೂಪಾಯಿ ಜೂನಿಯರ್ ಆರ್ಟಿಸ್ಟ್ ಕೆಲಸ ಮಾಡ್ಕೊಂಡು ಬರೀ ಸಿನಿಮಾ ಹುಚ್ಚು ತಿರುಗ್ತಾ ಇದ್ದವನು ನಾನು.
ಹೇಳೋಕೆ ಅಂದರೆ ಯಾವ್ದಾದ್ರು ಒಂದು ಉದ್ಯೋಗವನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನೇ ದೇವರಾಗಿ ಅದರಲ್ಲೇ ತಮ್ಮ ತಾವು ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಬೆಳಿಬೇಕು. ನಿರುದ್ಯೋಗಿ ಇಂಥ ಕೆಲಸ ಅಂತಲ್ಲ, ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು.
ಆಗಲ್ಲ.
ಸ್ವಾವಲಂಬಿ ಜೀವನಗಳು ಅಂದರೆ ಬೇರೆ ಬೇರೆ ದುಡ್ಡುಗಳು, ಅನ್ಎಕ್ಸ್ಪೆಕ್ಟೆಡ್ ದುಡ್ಡುಗಳಿಗೆ ಆಸೆ ಪಡಬಾರ್ದು. ಯಾವುದೇ ವೃತ್ತಿಯಾಗಲಿ ಆ ವೃತ್ತಿಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಸಿಗೋ ಥರ ಕೆಲಸ ಮಾಡ್ಕೋಬೇಕು. ಬೇರೆ ಅನೈತಿಕ ಚಟುವಟಿಕೆಗಳಿಗೆ ಹೋಗಬಾರ್ದು, ಆಯಿತಾ? ಯಾವುದೇ ಕೆಲಸ ಭಗವಂತ ಕೊಟ್ಟಿದ್ದ ಕೆಲಸ ನಮಗೆ ನಮ್ಮದಂಥ ತಂದೆ ತಾಯಿಗಳಿಗೆ ಅವರು ನಮಗಾಗಿ ಶ್ರಮಪಟ್ಟು ಓದಿಸಿರ್ತಾರೆ, ಅವ್ರುಗಳಿಗೋಸ್ಕರ ನಾವು ಕಷ್ಟಪಡಬೇಕು. ಬೇರೆ ಸಡನ್ನಾಗಿ ಬರೋ ದುಡ್ಡುಗಳಿಗೆ ಕೈ ಹಾಕಬಾರ್ದು, ಅನೈತಿಕ ಆಸೆಗಳಿಗೆ ಆಸೆ ಪಡಬಾರ್ದು, ಆಸ್ಪದ ಕೊಡಬಾರ್ದು. ಇದು ನನ್ನ ಒಂದು ಧ್ಯೇಯ. ನಾನು ಇವತ್ತಿಗೆ ಒಂದು 8010 ದಿನ, 8010 ದಿನಗಳು ನಿರಂತರ ಸೇವೆ ಮಾಡ್ತಾಯಿದ್ದೀನಿ. ಇದನ್ನು ನಾನು ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ world super star non stop working ಅಂದರೆ ನನ್ನ ಫೋಟೋ ಬರ್ತದೆ. ಇಲ್ಲ ಅಂದರೆ ವರ್ಲ್ಡ್ ರೆಕಾರ್ಡ್ ML Shivaprakash ಅಂದರೆ ಫೋಟೋ ಬರುತ್ತೆ. ಈ ಥರ ನಾನೇ ಗುರುತಿಸ್ಕೊಂಡಿದ್ದೀನಿ. ನಾನು ಸೆಲ್ಫ್ ಮೇಡ್ ಸೂಪರ್ ಸ್ಟಾರ್, ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ, ನಾನೇ ಸೂಪರ್ ಸ್ಟಾರ್ ಆಗಿದ್ದೀನಿ. ಬೇಕಾದ್ರೆ ದಯವಿಟ್ಟು ಗೂಗಲಲ್ಲಿ ಹೊಡೆದು ನೋಡಿ, ವರ್ಲ್ಡ್ ರೆಕಾರ್ಡ್ ML Shivaprakash ಹೊಡೀರಿ, ಇಲ್ಲ 8000 days non stop working super star ಅಂತ ಹೊಡೀರಿ, ನನ್ನ ಫೋಟೋ ಬರ್ತದೆ. Minimum 12 hours sir, minimum. ಬೆಳಗ್ಗೆ 8:30 9 ಬರ್ತೀನಿ, ಸಾಯಂಕಾಲ 8:30 9ಕ್ಕೆ ಹೋಗ್ತೀನಿ ಸರ್. ಮಧ್ಯ ರೆಸ್ಟ್ ಇಲ್ಲ ಸರ್. ಬೇಕಾದ ಸರಿ ಅನಿಸಿದೆ, ಬೇಕಾದಷ್ಟು ಸರಿ ಅನಿಸಿದೆ. ಆದರೆ ಒಂದು ದಾಖಲೆಯಾಗಿ ಉಳ್ಕೊಳ್ಳಿ ಮನುಷ್ಯನಾಗಿ, ನಿರುದ್ಯೋಗಿ ಒಂದು ಸಾಧನೆ ಮಾಡಿದ್ದಾನೆ ಅನ್ನೋದೊಂದು ದಾಖಲೆ ಮಾನವನಿಗಾಗಿ ಉಳ್ಕೊಳ್ಳಿ, ಮನುಷ್ಯರ ಜನ್ಮದಲ್ಲಿ ಉಳ್ಕೊಳ್ಳಿ ಅಂತೇಳಿ ಆ ದಾಖಲೆಗೋಸ್ಕರ ನಾನು ಮಾಡ್ತಾನೇ ಇದ್ದೀನಿ. ಈಗಲೂ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. I am 65 years ನಾವು. I could not able to work, still I have to work because I have to maintain my record. So some people are recognizing me, honour me and proudly telling me. So many people are telling I am a waste body, I am unemployed. Now everybody telling you are super star, you are lucky man. ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ರೋಡಲ್ಲೆಲ್ಲ ಗಮನಿಸ್ತಾರೆ ನಾನು ಹೋದವ್ರನ್ನೆಲ್ಲ. ಓ ಬಂದು ಇವರಪ್ಪ ಸಂದೇಶ್ ಹೋಟ್ಲವರು ರಜೆ ಇಲ್ಲದೆ ಕೆಲಸ ಮಾಡಿದ್ರು ಅಂತ ನಾನಾ ಥರ ದೊಡ್ಡ ವ್ಯಕ್ತಿಗಳು, ಚಿಕ್ಕ ವ್ಯಕ್ತಿಗಳು ಎಲ್ಲ ಗುರುತಿಸ್ತಾರೆ. ಈ ಸಂತೋಷದ ಮುಂದೆ ನನಗೆ ಇನ್ನೂ ಮಾಡಬೇಕು ಅನಿಸ್ತಾ ಇದೆ. ಈಗ 22 ವರ್ಷ ಕಂಪ್ಲೀಟ್ ಆಗ್ತದೆ, ಇನ್ನೂ 25 ವರ್ಷ ಮಾಡಬೇಕು ಅನಿಸ್ತಾ ಇದೆ. ಅದು ಬೇಕಾದ ತಪ್ಪಿರ್ಬೋದು, ಎಷ್ಟೋ ಸಲ ಆ ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ಬೋದು, ಹೋಟ್ಲಲ್ಲೇ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹಾಗೆ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗಿರ್ಬೋದು, ಹಾಗೆ ಡೈರೆಕ್ಟ್ ವಾಪಸ್ ಬಂದಿರ್ಬೋದು. ಯಾಕಂದರೆ 8000 ದಿನ ಏನೂ ಆಗಲ್ವ ಮನುಷ್ಯನಿಗೆ ಅಂತ ಕೇಳ್ತಾರೆ. ಒಂದು ಗಡಿಯಾರಕ್ಕೇ ಶೆಲ್ ನಿಂತೋದ್ರೆ ಒಂದು ತಿಂಗಳಿಗೆ ಹೊರಟೋಗುತ್ತೆ. ಅದು ಇದು ಮಾನವ ಮಾಡೋ ದೇಹ. ಇದಕ್ಕೆ ಶೆಲ್ಲು ಅಂದರೆ ಎನರ್ಜಿ, ಅಂದರೆ ಊಟ, ಜನಗಳ ಸ್ಫೂರ್ತಿ. ಓನರು ಸಂದೇಶು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ದಾರೆ ಸಂದೇಶ್ ನಾಗರಾಜ್ ಅವ್ರ ಮಗ ಸಂದೇಶ್ ಅವರು. ನಾನು ಏನೇ ತಪ್ಪುಗಳಿದ್ರು ಅದು ಅವ್ರು ತಿದ್ಕೊಂಡು ಕೆಲಸ ಮಾಡ್ಕೊಂಡು ತಗೊಂಡಿದ್ದಾರೆ. ಆ ಥರ ಯಾರಿಗೂ ಸಿಗಲ್ಲ. ಅದರಿಂದ ನಾನು ಸಂದೇಶ್ ನಾಗರಾಜ್ ಅವರು ಈ ದಾಖಲೆ ಚಿರಋಣಿ. ಕಿಂಗ್ಸ್ ಕೊಟ್ಟರು, ಕೆಲಸ ಕೊಟ್ಟರು, ಕೆಲಸನೂ ಕಳಿಸಿದ್ರು. ಬಟ್ ನನ್ನ ಒಂದು ಯಶಸ್ಸನ್ನು ಸಹಿಸಲಾರದೆ ಅವರು ನನಗೆ ಡಿಮಾರಲೈಸ್ ಮಾಡ್ತಾ ಬಂದರು. ಡಿಪಾರ್ಟ್ಮೆಂಟ್ ಚೇಂಜ್ ಮಾಡೋದು, ಅಲ್ಲಿ ಬೀದಿ ಬೀದಿಲೆಲ್ಲ ಮಾರ್ಕೆಟಿಂಗ್ ಮಾಡು ಅಂತ ಹೇಳೋದು, ನಾನಾ ಥರ ಹಿಂಸೆಗಳು ಕೊಟ್ಬಿಟ್ರು. Is a god father of course, but he made me to torture.
ಯಾಕಂದರೆ ಆ ವಯಸ್ಸಿನಲ್ಲಿ ಆ ಥರ ಭಾವನೆಗಳು, ಚೇಷ್ಟೆಗಳು, ತಪ್ಪುಗಳು ಮಾಡ್ತೀವಿ, ಅದು ಕ್ಷಮಿಸ್ಕೋಬೇಕು. ಯಾಕಂದ್ರೆ ನನ್ನೆಲ್ಲ ಒಂದು ಬಿಸ್ನೆಸ್ಸು, ಜನಗಳ ಕಾಂಟ್ಯಾಕ್ಟು ಯಾವತ್ತೂ ಅನಿಸಿಲ್ಲ ಸರ್, ಅನ್ನಿಸೋದು ಇಲ್ಲ. ಜವಾಬ್ದಾರಿ ಒಬ್ಬರು ಕೊಟ್ಬಿಟ್ಟು ಅವ್ರ ಕೆಳಗಡೆ ಎಷ್ಟೋ ಎಷ್ಟೋ ದುಡ್ಡು ಬಂದು ತೊಗೊಂಡು ಹೆಂಡತಿ ಮಕ್ಕಳು ಸಾಕಿ ಒಂದು ಹೆಸರು ಮಾಡಿದ್ದೀನಲ್ಲ, ಅದೇ ಸಾಕು ನನಗೆ. ನಾನಾಗಿ ದುಡಿಬೇಕು ಅಂತ ಕೆಲಸ ಮಾಡಿದೆ ಹೊರತು ನಾನಾಗಿ ಹೋಟ್ಲು ಮಾಡಬೇಕು ಅಂತಿಲ್ಲ. ಆಮೇಲೆ ಅದು ಅಲ್ಲದೆ ನಾನು ಸಾಯಗಂಟ ಸಂದೇಶ್ ಹೋಟೆಲ್ಲೇ ಸಾಯೋದು, ನಾನು ಬೇರೆ ಯಾವ ಹೋಟ್ಲಿಗೂ ಹೋಗಲ್ಲ. ಯಾಕಂದ್ರೆ ನಾನು ಕಷ್ಟದಲ್ಲಿದ್ದಾರೆ ಕೈ ಹಿಡಿದು ಎಳೆದು ನಮ್ಮ ಮನೆ ಸಂಸಾರಕ್ಕೆ ಎಲ್ಲ ದುಡ್ಡು ಕೊಟ್ಟಿದ್ದಾರೆ, ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ದುಡ್ಡು ಕೊಟ್ಟಿದ್ದಾರೆ. ನನ್ನ ಮಗ M.Tech, ನನ್ನ ಮಗಳು MCA ಓದ್ಬೇಕಾದ್ರೆ ಸಂದೇಶ್ ಅವರೇ ಕಾರಣ. ಇದೆಲ್ಲ ಕಾರಣಗಳು ನೋಡಿ ಜೀವನದಲ್ಲಿ ಇದ್ದರೆ ಒಂದೇ ಸೌಕಾರ ಅಂತ ಅಂದ್ಕೊಂಡಿದ್ದೆ ವಿವೇಕ್ ಅವ್ರನ್ನ. ಅವರು ಅವ್ರಿಗೆ ಮಾತು ಕೇಳಿ ನನ್ನ ತೆಗೆದಾಕ್ಬಿಟ್ರು. ಬಟ್ ಈ ಹೋಟೆಲ್ಲಿ 22 ವರ್ಷ ನನಗೆ ನಾನೇ ಫ್ರೀ ಬಿಟ್ಟಿದ್ದಾರೆ. ಎಷ್ಟಾರ ದುಡ್ಡು ಮಾಡು, ಯಾರನ್ನಾರ ಮಾತಾಡ್ಸು, ಇದೆಲ್ಲ ಬಿಟ್ಟಿದ್ದಾರೆ. ಅರ್ಥ ಆಯ್ತಾ? ನಾನು ಇವತ್ತು 1800 ರೂಪಾಯಿ ಸಂಬಳಕ್ಕೆ ಸೇರಿದವನು ಆ ಹೋಟ್ಲಲ್ಲಿ ಇವತ್ತು 3 ಎಫ್ಟೇರ್ ಮನೆ ಕಟ್ಟಿದ್ದೀನಿ, 2 ಮನೆ ಬಾಡಿಗೆ ಕೊಟ್ಟಿದ್ದೀನಿ. ನನ್ನ ಮಗ M.Tech ಆಗೋನೆ, ನನ್ನ MCA ಮಾಡೋಣ, ನನ್ನ ಮಗಳು ಮೊಮ್ಮಗ ಬಂದವನೆ. ಇದಕ್ಕೆಲ್ಲ ಕಾರಣ ಸಂದೇಶ್ ಅವರು, ಸಂದೇಶ್ ನಾಗರಾಜ್ ಅವರು. ಇವ್ರಿಗೇನಂದರೆ ನನಗೆ ರಜನಿಕಾಂತ್, ನಾನು ಒಂದು ವಿಷಯ ಹೇಳ್ತೀನಿ, ತಾವು ತಪ್ಪು ಅನ್ಯತಾ ಭಾವಿಸಿ ಹೋದರೆ ರಜನಿಕಾಂತ್ ಅವರಿಗೆ ನಾನು ಒಂದು ತಿಂಗಳು ಡೇ ಆ್ಯಂಡ್ ನೈಟು ಸರ್ವಿಸ್ ಮಾಡಿದ್ದೀನಿ. ಡೇ ನೈಟ್, ಒಂದು ಡೇ ನೈಟ್ ಸರ್ವಿಸ್ ಅಂದರೆ ಬೆಳಗ್ಗೆ ಬಂದಾಗ ಅವರು ಬೆಳಗ್ಗೆ ನಾನು ರೂಮ್ಗೆ ಹೋಗಿ welcome ಹೇಳ್ತಿದ್ದು ನಾನೇ. ಫಸ್ಟು ನನ್ನ ಮುಖನೇ ನೋಡ್ತಾ ಇದ್ದಿದ್ದು ನಾನು. ಅವರು ಒಂದು ಸಲ ಜೈಲಲ್ಲಿ ತಿರುಗು ರಜನಿಕಾಂತ್ಗೆ ಏನೋ ಕ್ಲಾಶ್ ಆಗಿತ್ತು. ಆಗ ತಮಿಳ್ ಪೇಪರಲ್ಲಿ ಅಣ್ಣೈ ನೇಪಾಳ ಪೊಯ್ಟಾರ್ ಅಂತ ಹಾಕಿದರು. ಆಗ ಅವರು ಸಂದೇಶ ಇವರು ರಜನಿಕಾಂತ್ ತಲೆ ಮೂಟೆ ಮುಡಿ ಕೊಟ್ಬಿಟ್ಟು ಬಂದರು, ಅಂದರೆ ಹೇರ್ ಸ್ಟೈಲ್ ಮುಖೋಸ್ಕರ. ಆಗ ಒಂದು ಸಲ ಇದನ್ನು ನಾನು ಧೈರ್ಯವಾಗಿ ಹೇಳ್ತೀನಿ, ನಾನು ಇದು ಸುಳ್ಳು ಹೇಳಲ್ಲ. ನಾನು ಒಂದು ಇದೇ ಥರ ಮಾಡ್ಬೇಕಾದ್ರೆ ರಜನಿಕಾಂತ್ ನಾನಿಬ್ಬರೂ ಒಂದು ಮಿರರ್ ನೋಡ್ಕೊಂಡು ಹೇಳಿದ್ರು ರಜನಿಕಾಂತ್, ನಿನ್ನ ಮೂಗು ನನ್ನ ಮೂಗು ಒಂದೇ ಥರ ಇದೆ ಅಂದರು. ಅದು ನಾನು ಅಂದೆ, ಸರ್ ಒಂದೇ ಥರ ಮೂಗಿದೆ, ಅದೃಷ್ಟ ಇಲ್ವಲ್ಲ ಸರ್ ಅಂದೆ. ಅದಕ್ಕೆ ಅವ್ರು ಕೇಳಿದ್ರು, ನೀನು ಚೆನ್ನಾಗಿರೋಕ್ಕೆ ನಾನು ನಿನ್ಗೇನು ಕೊಡಬೇಕು ಅಂತ ಕೇಳಿದ್ರು. ಸರ್ ನನಗೆ ನಿಮ್ಮ ತಮ್ಮನ ಪಾರ್ಟ್ ಕೊಡಿ, ನಾನು ತಮಿಳ್ ಪಿಕ್ಚರಲ್ಲಿ ನಾನು ಸ್ಟಾರ್ ಆಗ್ತೀನಿ ಸರ್. ನಾನು ಅದು ಕೊಡಲ್ಲ ಅಂದರು. ಆಗ ನಾನಂದೆ, ಸರ್ ಇನ್ನೊಂದು ಕೇಳು ಅಂದರು. ಸರ್ ನನಗೆ ಇದು ಕೊಡಿ, ಒಂದು ಜಾನಿ ವಾಕರ್ ಬಾಟ್ಲು ವಿಸ್ಕಿ ಕೊಡಿ ಅಂದರು. ಫುಲ್ ನಕ್ಬಿಟ್ಟು ಕೊಟ್ಬಿಟ್ರು. ಅದು ರಜನಿ. ಆಮೇಲೆ ಇನ್ನೊಂದು ಸರಿ ಏನಾಗಿತ್ತು ಅಂದರೆ, ಇದು ಮೈಸೂರಿಗೆಲ್ಲ ಗೊತ್ತು, ರಜನಿಕಾಂತ್ ಒಂದು ಫಿಯೇಟ್ ಕಾರಲ್ಲಿ ಬಂದಿದ್ದರು 2008 ಅಂತ ಫಿಯೇಟ್ ಕಾರು. ಡ್ರೈವರ್ನ ದುಡ್ಡು ಕೊಟ್ಬಿಟ್ಟು ಕಳಿಸ್ಬಿಟ್ರು ಚೆನ್ನೈಗೆ. ಆ ಕಾರಲ್ಲಿ ಡೈಲಿ ಲಲಿತ್ ಮಹಲ್ ಹತ್ರ ವಾಕಿಂಗ್ ಹೋಗ್ತಾಯಿದ್ರು. ಆಗ ಒಬ್ಬರು ಕಿಡಿಗೇಡಿಗಳು ಏನು ಮಾಡಿದರು, ಅವ್ರ ಕಾರ್ ಗ್ಲಾಸೆಲ್ಲ ಹೊಡೆದಾಕ್ಬಿಟ್ಟಿದ್ರು. ಆಗ ಆ ಕಾರ್ನ ಹಂಗೆ ಬಂದರು ರಜನಿಕಾಂತ್ ಹೋಟ್ಲಿಗೆ. ನಾನು ಆ ಕಾರಲ್ಲಿ ಅವ್ರ ಕೀ ಇಸ್ಕೊಂಡು ಗಾಡಿ ಎಲ್ಲ ವ್ಯಾಕ್ಯೂಮ್ ಕ್ಲೀನರ್ ಮಾಡಿ ಗ್ಲಾಸೆಲ್ಲ ತೆಗೆದು ಗ್ಲಾಸೆಲ್ಲ ಫಿಟ್ ಮಾಡಿಸಿ ಕೀ ತೊಗೊಂಡು ರಜನಿಕಾಂತ್ ಕೈ ಕೊಟ್ಟೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ತಗೋತಿದ್ದು ಬರೀ 1500 ರೂಪಾಯಿ ಸಂಬಳ ವ್ಯಕ್ತಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದು. ಸೂಪರ್ ಸ್ಟಾರ್ ನನ್ನ ಕಾಲಿಗೆ ಬಿದ್ದಿದ್ದಾರೆ. ಅದಕ್ಕೆ ನಾನು ಇವತ್ತು ವರ್ಲ್ಡ್ ಸೂಪರ್ ಸ್ಟಾರ್ ನಾನು ಸ್ಟಾಪ್ ವರ್ಕಿಂಗ್ ಆಗಿರೋದು. ಇದಕ್ಕೆ ದೇವು ಸಾಕ್ಷಿಯಾಗೂ ಚಾಮುಂಡೇಶ್ವರಿ ಸಾಕ್ಷಿಯಾಗು ಇದು ನನ್ನ ಒಂದು ರಜನಿಕಾಂತರ ಒಂದು ಮಿಲನ ಅವತ್ತು. ಸೂಪರ್ ಸ್ಟಾರ್ ತುಂಬ ಅತಿಯಾಗಿ ಇಷ್ಟ ನನ್ನ ಪ್ರಾಣ ರಾಜ್ಕುಮಾರ್.
ರಾಜ್ಕುಮಾರ್ ಥರ ಪರಕಾಯ ಪ್ರವೇಶ, ಅವ್ರ ಥರ ಭಾವನೆಗಳು, ಅವ್ರ ಪಿಕ್ಚರ್ ಇನ್ವಾಲ್ವ್ಮೆಂಟು, ಅದು ನನ್ನ ಬಿಟ್ಟು ನಂಗೆ ನಾನೇ ಹೇಳ್ಕೊತೀನಿ, ನಾನೇ ರಾಜ್ಕುಮಾರ ಪಿಕ್ಚರ್ ಬಂದಾಗ. ಯಾಕಂದರೆ ನಾನು ಎಂ ಕಾಮ್ ಓದಿ ಬಿ ಕಾಮ್ ಓದ್ತಿದ್ರು, ರಾಜ್ಕುಮಾರ್ ಪಿಕ್ಚರ್ ಬಂತು ಅಂದರೆ ಬೆಳಗಾನ ಒಂದು ಹಳೆ ಪಂಚೆ ಹಾಕೊಂಡು ಟಿಕೆಟ್ ತೊಗೊಂಡು ಕೌಂಟರ್ ಕೈ ಇಟ್ಟಿದ್ದವರು. ಮೊದಲನೇ ದಿನ ಮೊದಲನೇ ಶೋ ಪಿಕ್ಚರ್ ನೋಡೇ ನೋಡ್ತಿದ್ದೆ ನಾನು. ಸ್ಕ್ರೀನ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡ್ತಿದ್ದೆ ಪೊರ್ಕಿ ನಾನು. ಇವತ್ತು ನಾನು ವರ್ಲ್ಡ್ ಸೂಪರ್ ಸ್ಟಾರ್ ಅಂತ ನಾನೇ ರೆಕಗ್ನೈಸ್ ಮಾಡ್ಕೊಂಡಿದ್ದೀನಿ. ಇದು ನಿಜವಾಗ್ಲೂ ಶಾಶ್ವತ ಉಳೀತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದನ್ನು ಯಾರೂ ಅಳಿಸೋಕ್ಕೂ ಆಗಲ್ಲ, ಪ್ರೋತ್ಸಾಹಿಸ್ಬೋದು. ಅದು ದರ್ಶನ್ ಒಂದು ಮಾತು ಹೇಳಿದ್ರೆ, ಸತ್ತ ಮೇಲೆ ಹೆಸರು ಉಳಿಬೇಕು ಅಂತ. ಬಟ್ ನಾನು ಸತ್ತು ನನ್ನ ಹೆಸರು ಉಳೀತದೆ. ಈ ದಾಖಲೆ ಯಾರೂ ಮಾಡೋಕ್ಕಾಗಲ್ಲ. 22 ವರ್ಷ ವಿತೌಟ್ ಲೀವ್ ಮಾಡಿದ್ದೀನಿ, ಬಹುಶಃ 25 ವರ್ಷ ಮಾಡೇ ಮಾಡ್ತೀನಿ. ಯಾಕಂದ್ರೆ ಇನ್ನೇನು ನನಗೆ ಬೇರೆ ವೃತ್ತಿ ಇಲ್ಲ. ಆಮೇಲೆ ಮನೇಲೂ ಅಷ್ಟೇ, ಹೆಂಡ್ತಿ ನಮ್ಮನ್ನು ಮರ್ತ್ಬಿಟ್ಟಿದ್ದಾಳೆ, ನನ್ನ ಕೈ ಸಿಗಲ್ಲ ಅಂತ. ಎಲ್ಲೂ ಕರ್ಕೊಂಡೋಗಲ್ವಲ್ಲ ನಾನು. ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ತಿರುಗಾಡ್ಸೋರು ತಾನೇ ಅವರು ಗಮನ ಮಾಡಿಸೋದು ನನ್ನ ಗಂಡ ಅಂತ. ಮಕ್ಕಳು ಸ್ಕೂಲ್ ಸೇರ್ಸೋಕೆ ಹೋಗಿಲ್ಲ, ಮಕ್ಕಳು ಫೀಸ್ ಕಟ್ಸೋಕೆ ಹೋಗಿಲ್ಲ, ಮಗಳಿಗೆ ಗಂಡು ನೋಡೋಕೆ ಹೋಗಿಲ್ಲ, ಮದುವೆ ಮನೆಗೆ ಗೆಸ್ಟ್ ಥರ ಹೋಗ್ತೀನಿ. ಇದೆಲ್ಲ ನಾನು ಈ ರಜೆ ಇಲ್ಲದೆ ಕೆಲಸ ಮಾಡ್ತೀರಲ್ಲ, ಈ ಹುಚ್ಚು, ಜನಗಳ ಪ್ರೋತ್ಸಾಹ, ಮಾಲೀಕರ ಒಂದು ದುಡ್ಡು ಕೊಡೋದು ನಮ್ಗೆ ಯಾವಾಗಲೂ. ಇದರಿಂದ ನನಗೆ ಇದಾಗಿದೆ ಸರ್. ಧನ್ಯವಾದ ಸರ್.